Sir, ನಿಮ್ಮ ಪಾತ್ರ ಹೇಗಿರುತ್ತೆ, ನಮ್ಮನ್ನ ಹೇಗೆ ರಂಜಿಸ್ತೀರಾ ನೀವು ಅಂತ ಹೇಳಿ ಸಿನಿಮಾದಲ್ಲಿ?
ನನ್ನ ಪಾತ್ರ ಆಲ್ರೆಡಿ ಹೇಳ್ದಂಗೆಲ್ಲ ಗೊತ್ತಿರೋಂಗೆ ಒಂದು ಡೈರೆಕ್ಟ್ರ್ ಪಾತ್ರ. ನಾನು ಫಿಲಮಲ್ಲಿ ಡೈರೆಕ್ಷನ್ ಮಾಡ್ತೀನಿ, ಅದ್ರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇರುತ್ತೆ ಆ ಜರ್ನಿ.
ಹೌದು.
ಆಮೇಲೆ ಅದೇನಾಗುತ್ತೆ, ನನ್ನ ಪಾತ್ರ ಒಂದು ಲೆಕ್ಕದಲ್ಲಿ ಚಾರ್ಲಿ ಚಾಪ್ಲಿನ್ ಥರ ಅನ್ಬೋದು. ನೋಡೋರಿಗೆ ನಗು ಬರ್ತಾ ಇರುತ್ತೆ, ಒಳಗಡೆ ಅನುಭವಿಸೋನಿಗೆ ನನಗೆ ಆ ಕಷ್ಟ ಗೊತ್ತಿರುತ್ತೆ.
<laughs>
ಆ ಥರ ವೇರಿಯಸ್ ಶೇಡ್ಸ್ ಬರುತ್ತೆ. ಒಂದೊಂದು ಸೀನ್ ನಾನು ಬಂದು ಹೋದಾಗಲೂ ಇವ್ನು ಯಾಕೆ ಹಿಂಗೆ ಆಡ್ತಾನೆ, ಇವ್ನು ಹಿಂಗೇನಾ ಅಥವಾ ಇವ್ನು ಬೇರೆ ಇದೇನಾದ್ರು ನಾಟಕ ಮಾಡ್ತಾ ಇದ್ದಾನ ಅಂತೆಲ್ಲ ಡೌಟ್ಸ್ ಬಂದು ಹೋಗ್ತಾ ಇರುತ್ತೆ. So over all cinema end ಸ್ಟೇಜಿಗೆ ಬರೋ ಹೊತ್ತಿಗೆ ಅಥವಾ ನಿಮಗೆ ಒಂದು ಸೆಕೆಂಡ್ ಹಾಫ್ ಬರೋ ಹೊತ್ತಿಗೆ ಒಂದು ಸೆಟ್ಲ್ ಆಗುತ್ತೆ, ಆವಾಗ ಒಂದು ಬೇರೆ ಥರ ಹೋಗುತ್ತೆ. ಸೊ ತುಂಬ ಚಾಲೆಂಜಿಂಗ್ ಪಾತ್ರ. ಸ್ಕ್ರಿಪ್ಟಿಂಗ್ ಸ್ಟೇಜಲ್ಲೇ ನಮಗೆ ಬಂದಾಗ ಇದೆಲ್ಲ ಡೈಲಾಗ್ಸ್ ಎಲ್ಲ ಆಗಿ ಬಂದಾಗ ಕ್ಯಾರಿ ಮಾಡೋದಕ್ಕೆ ತುಂಬ ಪ್ರಿಪ್ರೇಷನ್ಸ್ ತೊಗೊಂಡು ಪ್ರಿಪೇರ್ ಆಗಿ ರಾಘು ಶಿವಮೊಗ್ಗ ಅವ್ರು ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಸೊ ವರ್ಕ್ಶಾಪ್ಸ್ ಎಲ್ಲ ಮಾಡಿದಾಗ ಅವ್ರ ಇನ್ಪುಟ್ಸ್ ನನಗೆ ತುಂಬ ಹೆಲ್ಪ್ ಆಯಿತು. ಆಮೇಲೆ ಸುನೀಲ್ ಅವ್ರ ಜೊತೆ ಅವ್ರ ಡಿಸ್ಕಷನ್ ಕೂತಾಗ ಅವ್ರಿಗೇನು ಬೇಕು, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ ನನ್ನ ಪಾತ್ರದಲ್ಲಿ ಅಂತ. ಸೊ ಅದೆಲ್ಲ ತುಂಬ ಸ್ಮೂತಾಗಿ ವರ್ಕ್ ಆಯಿತು.
ಓಕೆ.